Power star new hair style ಮಾಡೋದೇ ತಪ್ಪ? ಅಣ್ಣಾವರ ಪುತ್ರನ ನ್ಯೂ ಲುಕ್ಗೆ ಕನ್ನಡಪರ ಸಂಘಟನೆ ಮುಖಂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹೊಸ ಚಿತ್ರಕ್ಕಾಗಿ ಹೇರ್ ಸ್ಟೈಲ್ನಲ್ಲಿ ಬದಲಾವಣೆ ಮಾಡಿಕೊಂಡಿದ್ರು ಪುನೀತ್. ಪುನೀತ್ ಹೊಸ ಕೇಶ ವಿನ್ಯಾಸ ಸರಿಯಲ್ಲ ಅಂತ ಫೇಸ್ಬುಕ್ನಲ್ಲಿ ಇವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಪುನೀತ್ ಇನ್ನು ಸಾಂಪ್ರದಾಯಿಕ ವಿನ್ಯಾಸಗಳಲ್ಲೇ ಹಾಗಾದ್ರೆ ನಟಿಸಬೇಕಾ? ರಮೇಶ್ ಗೌಡ, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರು ಈ ಒಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಪವರ್ ಸ್ಟಾರ್ ನ್ಯೂ ಹೇರ್ ಸ್ಟೈಲ್ನ ಬಗ್ಗೆ ಇವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅಣ್ಣಾವರ ಪುತ್ರನ ನ್ಯೂ ಲುಕ್ಗೆ ಕನ್ನಡ ಪರ ಸಂಘಟನೆ ಬೇಸರವನ್ನ ವ್ಯಕ್ತಪಡಿಸಿದೆ. ಹೊಸ ಚಿತ್ರಕ್ಕಾಗಿ ಹೊಸ ಹೇರ್ ಸ್ಟೈಲ್ ಅನ್ನ ಮಾಡ್ಕೊಂಡಿದ್ರು ಪುನೀತ್, ಆದ್ರೆ ಹೊಸ ಕೇಶ ವಿನ್ಯಾಸ ಸರಿಯಲ್ಲ ಅಂತ ಫೇಸ್ಬುಕ್ನಲ್ಲಿ ಕನ್ನಡ ಪರ ಸಂಘಟನೆಯವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ power star new hair style ಅನ್ನ ಮಾಡೋದೇ ತಪ್ಪಾ ಅನ್ನುವಂತಹ ಪ್ರಶ್ನೆ ಈಗ ಭುಗಿಲೆದ್ದಿದೆ. ಇನ್ನು ಹೊಸ ಚಿತ್ರವೊಂದಕ್ಕೆ ತಮ್ಮ ಹೊಸ ಹೇರ್ ಸ್ಟೈಲ್ ನಲ್ಲಿ PuneethRajkumar ಮಿಂಚ್ತಾ ಇದ್ರೆ, ಮತ್ತೊಂದು ಕಡೆ ಕನ್ನಡ ಪರ ಸಂಘಟನೆ ಈ ಹೊಸ ಲುಕ್ಕಿಗೆ ಸಾಕಷ್ಟು ಬೇಸರವನ್ನ ವ್ಯಕ್ತಪಡಿಸಿದೆ. ಅಣ್ಣಾವರ ಮಗನಿಗೆ ಈ ರೀತಿಯಾದಂತಹ ಹೇರ್ ಸ್ಟೈಲ್ ಸರಿಯಲ್ಲ ಅನ್ನೋ ಅಭಿಪ್ರಾಯವನ್ನ ಕನ್ನಡ ಪರ ಸಂಘಟನೆ ರಾಜ್ಯಾಧ್ಯಕ್ಷರು ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ನ್ಯೂ ಹೇರ್ ಸ್ಟೈಲ್ ಮಾಡೋದೇ ತಪ್ಪ ಅನ್ನುವಂತಹ ಪ್ರಶ್ನೆ ಅಣ್ಣಾವರ ಪುತ್ರ ಅಪ್ಪು ನ್ಯೂ ಲುಕ್ಗೆ ಆಕ್ರೋಶ ವ್ಯಕ್ತವಾಗಿದೆ. ಈ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಆಗ್ತಾ ಇದ್ದ ಹಾಗೇನೆ ಬಹಳಷ್ಟು ಅದಕ್ಕೆ ಮೆಚ್ಚುಗೆ ಕೂಡ ವ್ಯಕ್ತವಾಗಿತ್ತು PuneethHairStyle ಬಗ್ಗೆ. ಆದ್ರೆ ಕರ್ನಾಟಕ ಜನಪರ ವೇದಿಕೆ ಇದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ರಾಜ್ಯಾಧ್ಯಕ್ಷರಾಗಿರುವಂತಹ ರಮೇಶ್ ಗೌಡ ಅವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ರಮೇಶ್ ಗೌಡ ಅವರೇ.
ನಮಸ್ತೆ ಅಮ್ಮ, ನಮಸ್ತೆ.
ಎಸ್, ಈ ನ್ಯೂ ಲುಕ್ಗೆ ಬಹಳಷ್ಟು ಮೆಚ್ಚುಗೆ ಕೂಡ ವ್ಯಕ್ತವಾಯಿತು ಸಾಮಾಜಿಕ ಜಾಲತಾಣದಲ್ಲಿ. ಆದ್ರೆ ನೀವ್ ಯಾಕೆ ಇದ್ರ ಬಗ್ಗೆ ಬೇಸರ ಮಾಡ್ಕೊಂಡಿದ್ದೀರಿ ಅಂತ?
ಇಲ್ಲ, ನಾನು ಪುನೀತ್ ಅವರ ಬಗ್ಗೆ ಬಹಳ ಗೌರವವನ್ನ ಇಟ್ಕೊಂಡಿರುವಂತವ್ರು, ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಆರಾಧಿಸುವಂತ ವ್ಯಕ್ತಿ ಕೂಡ ನಾನು. ಈ ನಾಡಿನ ಸಾಂಸ್ಕೃತಿಕ ರಾಯಭಾರಿ ಆದಂತವರು ರಾಜ್ಕುಮಾರ್ ಅವರು.
ಓಕೆ. ಹ್ಮ್
ಅವರ ಚಿತ್ರಗಳ ಮುಖಾಂತರ, ಅವರ ನಡೆ ನುಡಿ ಮುಖಾಂತರ ಇಡೀ ರಾಜ್ಯದ ರಾಷ್ಟ್ರದ ಮನವನ್ನ ಗೆದ್ದಂತವ್ರು.
ಹ್ಮ್ ಹ್ಮ್
ಅವರ ಕುಟುಂಬದಲ್ಲಿ ಈಗ ರಾಘಣ್ಣ, ಶಿವಣ್ಣ ಅವ್ರ ನಂತರ ಪುನೀತ್ ರಾಜ್ಕುಮಾರ್ ಅವರು ಒಳ್ಳೆಯ ಸದಭಿರುಚಿಯ ಚಿತ್ರಗಳನ್ನ ಕೊಟ್ಟಂತವ್ರು.
ಹ್ಮ್
ಪೃಥ್ವಿ ಅಂತ ಚಿತ್ರವನ್ನ ಈ ನಾಡಿನ ಸಮಗ್ರ ಒಂದು ದೊಡ್ಡ ಸಮಸ್ಯೆಯನ್ನು ಇಟ್ಕೊಂಡು ಚಿತ್ರ ಮಾಡಿದಂಥವ್ರು ದೇವೇಗೌಡರು ಅವರ ಚಿತ್ರವನ್ನ ನೋಡ್ತಾರೆ.
ಓಕೆ.
ಹಾಗೆ ಮೊನ್ನೆ ರಾಜ್ಕುಮಾರ ಚಿತ್ರ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತದೆ, ರುದ್ರಗಳನ್ನ ಹೇಗೆ ನೋಡ್ಕೋಬೇಕು ಅನ್ನುವಂತ.
ಓಕೆ.
ಮತ್ತೆ ಪುನೀತ್ ರಾಜ್ಕುಮಾರ್ ಅವರು ಸ್ಟಾರ್ ವಾರ್ ಬೇಡ ನಮ್ಮಲ್ಲಿ ಅನ್ನುವಂತ ಒಂದು ಸಂದೇಶವನ್ನ ಕೊಡ್ತಾರೆ.
ಹ್ಮ್
ಅಂತ ಪುನೀತ್ ರಾಜ್ಕುಮಾರ್ ಅವರು ಇವತ್ತು ಒಂದ್ ರೀತಿಯ ಕಟಿಂಗ್ ಅನ್ನ ಹೇರ್ ಸ್ಟೈಲ್ ನ ಮಾಡ್ಕೊಂಡಿರುವಂತದ್ದು, ಮತ್ತೆ ಅವರು ಸಾರ್ವಜನಿಕವಾಗಿ ಅವ್ರನ್ನ ಫಾಲೋ ಮಾಡುವಂತ ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಅವರು ಕೂಡ ಅದನ್ನೇ ಫಾಲೋ ಮಾಡಿದ್ರೆ ನಮ್ಮ ಸಂಸ್ಕೃತಿಗೆ, ನಾವೇನ್ ರಾಜ್ಕುಮಾರ್ ಅಂದ್ರೆ ಒಂದು ಬಿಳಿ ಶರ್ಟು, ಬಿಳಿ ಪಂಚೆ, ನಾವು ಹೇರ್ ಸ್ಟೈಲ್ ಎಲ್ಲ ಹೊರಗಿನಲ್ಲೂ ಕೂಡ ಚೆನ್ನಾಗಿದ್ದಂತ ದಿನಗಳು ನಾವು ಕಂಡಿದ್ದೇವೆ.
ಹ್ಮ್ ಹ್ಮ್
PuneethRajkumar ರೋಲ್ ಮಾಡೆಲ್ ಈಗ ಯುವಕರಿಗೆ, ಕಿರುತೆರೆ ಮತ್ತು ಹಿರಿತೆರೆ ಎರಡರಲ್ಲೂ ಕೂಡ ಅವರು ದೊಡ್ಡ ಹೆಸರನ್ನ ಮಾಡಿದಂತವ್ರು ಪುನೀತ್ ರಾಜ್ಕುಮಾರ್ ಅವರು.
ಹ್ಮ್ ಓಕೆ
ಅವರು ಇಂತಹ ಒಂದು ಅಷ್ಟೇನು ಚೆನ್ನಾಗಿಲ್ದೇ ಇರುವಂತಹ ರೀತಿಯಲ್ಲಿ ಈ ತರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದು ನಮ್ಗೊಂದು ಅಸಮಾಧಾನ ಕಾರಣವಾಗಿದೆ, ಜೊತೆ ಬೇಸರವೂ ಕೂಡ.
ಓಕೆ ಈ ಹೇರ್ ಸ್ಟೈಲ್ನಲ್ಲಿ ಅಂತದ್ದೇನಿದೆ ಅಂತ ನೀವು ಈಗ ಬೇಸರ ಮಾಡ್ಕೊಳ್ಳೋದು? ಈಗ ಪ್ರತಿ ಚಿತ್ರದಲ್ಲೂ ಒಂದೊಂದು ಹೇರ್ ಸ್ಟೈಲ್ ಅನ್ನ ಮಾಡ್ಕೋತಾ ಇರ್ತಾರೆ ಪ್ರತಿಯೊಬ್ಬ ನಟರು, ಅದರಲ್ಲಿ ಪುನೀತ್ ಕೂಡ ಒಬ್ರು.
ಈಗ ನಮ್ಮಲ್ಲಿ ನಮ್ಮ ಕನ್ನಡ ನಮ್ಮ ನಾಡಲ್ಲಿ ಒಂದು ಸಂಸ್ಕೃತಿ ಅಂತ ಇದೆ.
ಹಾ
ನಮ್ಮ ನಾಡಲ್ಲಿ ಒಂದು ಸಂಸ್ಕೃತಿ ಇದೆ, ಉಡುಗೆ ತೊಡುಗೆ ಮತ್ತೆ ಹೇರ್ ಸ್ಟೈಲ್ಗಳೆಲ್ಲ ಒಂದು ವಿಶೇಷವಾದಂತ ಕನ್ನಡಕ್ಕೆ ಹಿರಿಮೆ ಇದೆ.
ಹ್ಮ್ ಹ್ಮ್
ಆ ಹೇರ್ ಸ್ಟೈಲ್ ಪಕ್ಕದಲ್ಲಿ ಒಂದು ಗೆರೆಯನ್ನು ಹಾಕೊಂಡಿರುವಂತದ್ದು ಇವೆಲ್ಲ ನೋಡಿದಾಗ ಆ ರಾಜ್ಕುಮಾರ್ ಕುಟುಂಬದಲ್ಲಿ ಬಗ್ಗೆ ನಮ್ಗೆ ಬಹಳ ಹೆಮ್ಮೆ ವಿಚಾರ.
ಅಲ್ಲ, ಈಗ ನಮ್ಮ ಸಂಸ್ಕೃತಿಗೆ ಧಕ್ಕೆ ತರುವಂತದ್ದು ಈ ಹೇರ್ ಸ್ಟೈಲ್ ಅಲ್ಲಿ ಏನಿದೆ ಅಂತ ಹೇಳ್ತೀರಿ?
ಈಗ ನೋಡಮ್ಮ, ರಾಜ್ಕುಮಾರ್ ನಾನು ಹೇಳ್ತೀನಿ ಏನಿದೆ ಅಂತಂದ್ರೆ, ಈಗ ಒಂದು ಉಡುಗೆ ತೊಡುಗೆನ ಒಬ್ಬ ನಟನಾಗಿ,
ಅಲ್ಲ, ಈಗ ರಾಜ್ಕುಮಾರ್ ಅವರ ಮಗ, ಹೌದು, ರಾಜ್ಕುಮಾರ್ ಅವರು ನಮ್ಮ ನಾಡಿಗೆ ಒಳ್ಳೊಳ್ಳೆ ಚಿತ್ರಗಳನ್ನ ಕೊಟ್ಟಿದ್ದಾರೆ, ಒಳ್ಳೆ ಸಂದೇಶ ಸಾರುವಂತಹ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಆದ್ರೆ 30-40 ವರ್ಷಗಳಿಂದ ಆ ಚಿತ್ರಕ್ಕೂ ಈಗಿನ ಟ್ರೆಂಡ್ಗೂ ಬಹಳಷ್ಟು ಬದಲಾವಣೆ ಆಗಿದೆ.
ಹೌದು,
ಅದನ್ನ ನಾವು ಹಾಗೆ ಅಕ್ಸೆಪ್ಟ್ ಮಾಡ್ಕೋಬೇಕಲ್ವಾ? ಅವರ ವ್ಯಕ್ತಿತ್ವಕ್ಕೆ, ಅವ್ರು ಹಾಕೊಟ್ಟಂತಹ ಆದರ್ಶಕ್ಕೆ ಧಕ್ಕೆ ಬರುವಂತಹ ಕೆಲಸ ಆಗದೆ ಇದ್ರೆ ಆಯ್ತು.
ಅದೇ ಇಲ್ಲ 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 ಅಲ್ಲಲ್ಲ, ಇಲ್ಲ ಆಗ್ಬೋದು, ಇರ್ಬೋದು. ಆದ್ರೆ ರಾಜ್ಕುಮಾರ್ ಮಗ ಪುನೀತ್ರಲ್ಲಿ ನಾವು ಬಹಳ ದೊಡ್ಡದಾದ ಸಂದೇಶವನ್ನ ಕಾಣ್ತಾ ಇದ್ದೀವಿ.
ಹ್ಮ್
ಅವರು ಏನಾದ್ರೂ ಒಂದು ಈಗ ಹಾಲಿನ ವಿಚಾರದಲ್ಲಿ ಅವರು ಜಾಹೀರಾತು ಕೊಡ್ತಾರೆ, ನಮ್ಗೆ ಹೆಮ್ಮೆ ವಿಚಾರ.
ಹ್ಮ್
ಮತ್ತೆ ಬೇರೆ ಬೇರೆ ಅವ್ರ ಬಗ್ಗೆ ನಮ್ಗೆ ಬಹಳ ಅಭಿಮಾನ ಇದೆ ಅವ್ರಿಗೆ. ಆದ್ರೆ ಈ ಹೇರ್ ಸ್ಟೈಲು ಯುವಕರು ಅವ್ರನ್ನೇ ಅನುಕರಣೆ ಮಾಡಿ, ಇದು ನಮ್ಮದಲ್ಲ, ಇದು ನಮ್ಮ ಕನ್ನಡ ಸಂಸ್ಕೃತಿಗೆ, ನಮ್ಮ ಕನ್ನಡ ಸಂಸ್ಕೃತಿಯ ಹೇರ್ ಸ್ಟೈಲ್ ಅಲ್ಲೇ ಇಲ್ಲ ಇದು.
ಹ್ಮ್ ಅಲ್ಲ, ಈಗಿನ ಟ್ರೆಂಡ್ಗೆ ತಕ್ಕ ಹಾಗೆ ಬಹಳಷ್ಟು ಸಿನಿಮಾಗಳನ್ನ ಕೂಡ ಮಾಡಿದ್ದಾರೆ ಪುನೀತ್ ರಾಜ್ಕುಮಾರ್. ಆಗ ನೀವು ದನಿ ಎತ್ತದೇ ಇರೋದು, ಈಗ ಒಂದು ಹೇರ್ ಸ್ಟೈಲ್ಗೋಸ್ಕರ ಯಾಕೆ ಇಷ್ಟೊಂದು ಬೇಸರ ವ್ಯಕ್ತಪಡಿಸಿದಾರೋ ಗೊತ್ತಿಲ್ಲ.
ಹೌದು, ನಮ್ಗೆ ಏನಂದ್ರೆ ಅವ್ರನ್ನ ಅಭಿಮಾನದಿಂದ
ಆದ್ರೆ ಇದ್ರ ಬಗ್ಗೆ ನಮ್ಮ ಸಿನಿಮಾ ಪ್ರತಿನಿಧಿ ರೇವನ್ ಪಿ ಜೇವೂರ್ ಅವರು ನಿಮ್ಮನ್ನ ಪ್ರಶ್ನೆ ಮಾಡ್ತಾರೆ, ಒಂದಷ್ಟು ಪ್ರಶ್ನೆಗಳನ್ನ ಕೇಳೋರಿದ್ದಾರೆ. Over to Jevur.
ಕೊಡಮ್ಮ ಕೊಡಮ್ಮ.
Okay Shweta ಗೌಡ್ರೆ, ಒಂದು ಪ್ರಶ್ನೆ ನಂದು ತುಂಬಾ ಬಲವಾಗಿ ಕಾಡ್ತಿರುವಂಥದ್ದು. ಯಾಕಂದ್ರೆ ಈಗ ಹೋರಾಟ ಮಾಡಲಿಕ್ಕೆ ಸಾಕಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಬಿಟ್ಟು ಇವ್ರು ಹೇರ್ ಸ್ಟೈಲ್ ಇಂದನೇ ಯಾಕೆ ಬಿದ್ದಿದ್ದು ನೀವು ಅಂತ?
ಇಲ್ಲ ಇಲ್ಲ, ನನಗೆ ಆ ಹೇರ್ ಸ್ಟೈಲ್ ಇಂದ ಬೀಳ್ಬೇಕಾದಂತ ಪ್ರಮೇಯ ಇಲ್ಲ.
ಹ್ಮ್ ಹ್ಮ್
ನಾವೀಗಾಗ್ಲೇ ಕಾವೇರಿ ನಿರ್ವಹಣಾ ಮಂಡಳಿ ವಿಚಾರದಲ್ಲಿ ದೊಡ್ಡ ಹೋರಾಟ ಮಾಡಬೇಕು, ಸನ್ನದ್ಧರಾಗ್ಬೇಕಾಗಿದೆ.
ಹ್ಮ್
ಆದ್ರೆ ಒಂದು ಅಸಮಾಧಾನ, ಹೋರಾಟ ಅಂತಲ್ಲ, ಒಂದು ಅಸಮಾಧಾನ ಅದೇ. ರಾಜ್ಕುಮಾರ್ ಅವ್ರ ಪುತ್ರ ಅವರ ನೋಡೋ ರೀತಿನೇ ಬಹಳ ದೊಡ್ಡದು ನನಗೆ. ಪುನೀತ್ ರಾಜ್ಕುಮಾರ್ ಅವ್ರ ಚಿತ್ರಗಳು ಅವರ ಪ್ರಭಾವಿಸಿದಂತ ರೀತಿ ನನಗೆ ಬಹಳ ದೊಡ್ಡದು. ರಾಜ್ಕುಮಾರ್ ನಂತರ ಅವರು ರಾಜ್ಕುಮಾರ್ ಕುಟುಂಬದ ಹಿರಿಮೆಯನ್ನ ಬೆಳೆಸುವಂತ ನಿಟ್ಟಿನಲ್ಲಿ ಸಾಕ್ತಾ ಇದ್ದಾರೆ. ಆದ್ರೆ ಅವ್ರ ಹೇರ್ ಸ್ಟೈಲ್ ಏನೋ ನನಗೆ ಅದು ಅಷ್ಟು ಚೆನ್ನಾಗಿ ಕಾಣ್ಲಿಲ್ಲ ನನಗೆ.
ಅಲ್ಲ
ನಮ್ಮ ಎಲ್ಲ ಯುವಕರುಗಳು ಅದನ್ನೇ ಫಾಲೋ ಮಾಡ್ತಾರೆ ರೇವಣ್ಣ ಅವರೇ.
ಅಲ್ಲ ಗೌಡ್ರೆ ಏನ್ ಗೊತ್ತಾ, ಈಗ ಒಂದು ಟ್ರೆಂಡ್ ಅಂತ ಬಂದಾಗ ಒಂದೇ ತರದ ಸಿನಿಮಾಗಳು ಇರಲ್ಲ. ಹಾಗೇನೆ ಕ್ರಿಯಾಶೀಲತೆ ಅಥವಾ ಕ್ರಿಯೇಟಿವಿಟಿ ಅಂತ ಬಂದಾಗ ಈ ತರದ್ದೆಲ್ಲ ಪಾತ್ರಗಳಿಗೆ ಒಪ್ಕೋಬೇಕಾಗತ್ತೆ ನಟರು. ಸೊ ಆ ತರದ ಒಂದು ಹಿನ್ನೆಲೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಏನು ಪವನ್ ಒಡೆಯರ್ ಅವರು ಏನು ಒಂದು ಸ್ಟೈಲ್ ಮಾಡ್ಕೊಂಡಿದ್ದಾರೆ, ಆ ಸ್ಟೈಲ್ಗೆ ಒಗ್ಕೊಂಡು ಮಾಡಿರುವಂಥದ್ದು. ಒಂದು ಕತೆ, ಒಂದು ಪಾತ್ರ ಅಂತ ಬಂದಾಗ ಬದಲಾಗಲೇಬೇಕಾಗತ್ತೆ. ಒಂದೇ ಥರದ ಒಂದು ಸಿನಿಮಾಗಳನ್ನ ಪುನೀತ್ ರಾಜ್ಕುಮಾರ್ ಆಗಲಿ ಬೇರೆ ಯಾರಾದರೂ ಮಾಡಿದ್ರು ಜನಕ್ಕೆ ಬೇಜಾರಾಗುತ್ತೆ ಅನ್ನುವಂಥದ್ದು ಸಹಜ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಕ್ರಿಯೇಟಿವಿಟಿಗೆ ಸಂಬಂಧಪಟ್ಟಾಗಿ ಇವ್ರು ಕೆಲಸ ಮಾಡಿರ್ತಾರೆ, ಅದನ್ನ ನೀವು ಯಾಕೆ ಒಪ್ಕೋತಿಲ್ಲ ಅಂತ?
ಇಲ್ಲ ಇಲ್ಲ, ನನಗೆ ನಾವು ರಾಜ್ಕುಮಾರ್ ಕುಟುಂಬವನ್ನು ನೋಡುವ ರೀತಿನೇ ಬೇರೆ, ರಾಜ್ಕುಮಾರ್ ಮಕ್ಕಳು ಪಾತ್ರಗಳನ್ನ ನೋಡುವಂತ ರೀತಿನೇ ಬೇರೆ. ಅವರ ನಾಡು ನುಡಿ ಸಂಸ್ಕೃತಿಗೆ ಧಕ್ಕೆ ತರುವಂತ ವಿಚಾರನ ಅವ್ರು ಮಾಡಲ್ಲ. ಮತ್ತೆ ಕಾವೇರಿ ವಿಚಾರದಲ್ಲಿ ಆಗ್ಬೋದು, ಮಹದಾಯಿ ವಿಚಾರದಲ್ಲಿ ಅವರು ಅವ್ರ ಕುಟುಂಬ ಬದ್ಧತೆಯಿಂದ ವರ್ತಿಸ್ತಾ ಇದೆ. ಪುನೀತ್ ರಾಜ್ಕುಮಾರ್ ಅವರು ಇಡೀ ನಾಡಿಗೆ ಇವತ್ತು ರೋಲ್ ಮಾಡಲಾಗಿದ್ದಾರೆ. ಪುನೀತ್ ರಾಜ್ಕುಮಾರ್ ಸಂದೇಶ ಒಂದ್ ದೊಡ್ಡ ಮಾತ್ರ ಬದಲಾವಣೆ ತರಬಲ್ಲದು. ಪುನೀತ್ ರಾಜ್ಕುಮಾರ್ ಒಂದ್ ಕರೆ ಕೊಟ್ರೆ ಏನಾದ್ರು ಒಂದು ಒಳ್ಳೇದಾಗ್ಬೋದು ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಅಂತಹ ವ್ಯಕ್ತಿ ಈಗ ಈ ರೀತಿ ಹೇರ್ ಸ್ಟೈಲ್ ಮಾಡ್ಕೊಂಡಾಗ ಸಾವಿರಾರು ಜನ ಅದೇ ರೀತಿ ಬದಲಾವಣೆ ಮಾಡ್ಕೊಳ್ತಾರೆ.
ಅಲ್ಲ ಗೌಡ್ರೆ, ಏನಂದ್ರೆ ಈಗ ಆಲ್ರೆಡಿ ಅಲ್ಲ ಗೌಡ್ರೆ, ಆಲ್ರೆಡಿ ಸುದೀಪ್ ಅವರು ತಮ್ಮ ವಿಲನ್ ಚಿತ್ರದಲ್ಲಿ ಕೂಡ ಆ ಥರದೊಂದು ಹೇರ್ ಸ್ಟೈಲ್ ಮಾಡಿದ್ರು, ಮಕ್ಕಳೆಲ್ಲ ಅದನ್ನ ಫಾಲೋ ಮಾಡಿದ್ರು.
ಎಲ್ಲ ಒಂದು ರೀತಿಲಿ ಅದು ಅಷ್ಟೇನು ಚೆನ್ನಾಗಿ ಕಾಣಲ್ದು ಅಂತ.
ಅವತ್ತೆತ್ತೇ ಇರುವಂಥ ಧ್ವನಿ ಪುನೀತ್ ರಾಜ್ಕುಮಾರ್ ಅವ್ರ ವಿಚಾರಕ್ಕೆ ಬಂದಾಗ ಯಾಕೆತ್ತು ಅಂತ?
ಇಲ್ಲ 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 ಇಲ್ಲ, ಪುನೀತ್ ರಾಜ್ಕುಮಾರ್ ಅವರು ಸುದೀಪ್ ಅವ್ರಿಗೂ ಬಹಳ ವ್ಯತ್ಯಾಸ ಇದೆ. ನಾವು ಪುನೀತ್ ರಾಜ್ಕುಮಾರ್ ಅವರ ಕುಟುಂಬ ಇದೆಯಲ್ಲ, ಆ ಕುಟುಂಬದ ಹಿನ್ನೆಲೆ ಬಹಳ ದೊಡ್ಡದು. ಈ ನಾಡಿನ ಚಿತ್ರಗಳನ್ನ ಶ್ರೀಮಂತಗೊಳಿಸಿದಂತವ್ರು, ಮತ್ತೆ ನಾಡು ನುಡಿ ಸಂಸ್ಕೃತಿಯನ್ನ ಶ್ರೀಮಂತಿಕೆಗೊಳಿಸಿದಂತವ್ರು, ರಾಜ್ಕುಮಾರ್ ನಡೆನುಡಿ ಮುಖಾಂತರ ಸೌಜನ್ಯವನ್ನ ಮೆರೆದಂತವ್ರು. ಅಂತವ್ರ ಮಗ ಅದೇ ರೀತಿ ಆದಿಲ್ ಸಾಗಿದ್ದಾರೆ. ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಿದ್ದಾರೆ. ಅವ್ರಿಗೆ ಈ ರೀತಿಯ ಒಂದು
ಅಲ್ಲ ರಮೇಶ್
ಅಲ್ಲ ಗೌಡ್ರೆ, ನನ್ನ ಪ್ರಶ್ನೆ ಇನ್ನೊಂದಿದೆ ಗೌಡ್ರೆ, ಏನ್ ಗೊತ್ತಾ, ಈಗ ರಾಜ್ಕುಮಾರ್ ಅವರ ಫ್ಯಾಮಿಲಿಯವರು ಅಂತ ಅನ್ನೋ ಕಾರಣಕ್ಕಾಗಿ ಒಂದೇ ತರ ಇರ್ಬೇಕಾ, ಒಂದೇ ತರ ಸಿನಿಮಾ ಮಾಡ್ಬೇಕಾ, ಜನ ಒಪ್ಕೋತಾರ ಅಂತ?
ಹೇರ್ ಸ್ಟೈಲ್ ಬೇಕಿತ್ತ ಅಂತ ಅಷ್ಟೇ. ಹೇಳಿ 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 ರೇವಣ್ಣ. ಅಲ್ಲ, ಇರ್ಬೇಕು ಇಲ್ಲ, ಒಂದು ಅವರು ರೋಲ್ ಮಾಡಲ್ ಇಡೀ ನಾಡಿಗೆ ಅವರು ಒಂದು ದಿಕ್ಕು ದಶೆಯನ್ನು ತೋರಿಸುವಂತ ಒಂದು ಕುಟುಂಬ ಅದು. ಅವ್ರು ಏನ್ ಹೇಳ್ತಾರೋ ಅದಕ್ಕೆ ಒಂದು ಬೆಲೆ ಇರ್ತದೆ. ರಾಜ್ಕುಮಾರ್ ಮಗ ಮಾಡಿದ್ರೆ ಅದೇನೋ ಒಂದು ಬೆಲೆ ಇದೆ, ಅದಕ್ಕಷ್ಟೇ ನಮ್ಮ ಅಭ್ಯಂತರ ಹೊರತು ಇನ್ಯಾವುದೇ ಬೇರೆ ಯಾವ ಇದು ಇಲ್ಲ ಅವ್ರ ಬಗ್ಗೆ ನನಗೆ.
ಅಲ್ಲಲ್ಲ ಅಲ್ಲ ಗೌಡ್ರೆ, ಹೇರ್ ಸ್ಟೈಲ್ ಅಂತ ಬಂದ್ರೆ ಅಲ್ಲಲ್ಲ ಹೇರ್ ಸ್ಟೈಲ್ ಅಂತ ಬಂದ್ರೆ ರಾಜ್ಕುಮಾರ್ ಕೂಡ ಸಾಕಷ್ಟು ಪ್ರಯೋಗಗಳು ಮಾಡಿದ್ರು.
ಪುನೀತ್ ಅವ್ರ ಚಿತ್ರಗಳನ್ನ
ಸೊ ಅದನ್ನ ಅವಾಗ ಒಪ್ಕೊಂಡಾಗ ಈ ಮಕ್ಕಳು ಮಾಡುವುದನ್ನು ಒಪ್ಕೋಬೇಕಲ್ಲ.
ಇಲ್ಲ ಇಲ್ಲ, ನಾವೇನು ತೀರಾ ಅವರು ಈಗ ಮಾಡಿದ್ದೆ ದೊಡ್ಡ ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ. ಆದ್ರೆ ಇದು ಅಸಮಾಧಾನ ಇದೆ ನಮ್ಗೆ. ಏನೋ ಇವರು ರಾಜ್ಕುಮಾರ್ ಮಗ ಹಿಂಗ್ ಮಾಡಿದಾಗ ಎಲ್ಲರೂ ಅದೇ ಅನುಕರಿಸ್ತಾರೆ. ಈ ನಾಡಿನ ಸಂಸ್ಕೃತಿ ಹೇಳ ಮೇಡಮ್.
ಗೌಡ ಅವರೇ, ಈ ಹಿಂದೆ ಶಿವರಾಜ್ ಕುಮಾರ್ ಸಿನಿಮಾ ಮಾಡಿದಾಗ್ಲೂ ಕೂಡ ಬಹಳಷ್ಟು ಈ ರೀತಿ ಪ್ರಯೋಗಗಳನ್ನ ಮಾಡಿದ್ರು ಅವರು. ಸತ್ಯ ಇನ್ ಲವ್ ಸಿನಿಮಾದಲ್ಲಾಗಿರ್ಬೋದು, ಜೋಗಿ ಸಿನಿಮಾದಲ್ಲಾಗಿರ್ಬೋದು, ಹೇರ್ ಸ್ಟೈಲ್ ಅಲ್ಲಿ ಬಹಳಷ್ಟು ಈ ರೀತಿ ಪ್ರಯೋಗಗಳನ್ನ ಮಾಡಿದ್ರು. ಆಗ ಯಾರು ದನಿ ಎತ್ತಿಲ್ಲ, ಆಗ ಇದ್ರ ಬಗ್ಗೆ ಅಪಸ್ವರ ಬಂದಿಲ್ಲ. ಆದ್ರೆ ಈಗ ಪುನೀತ್ ರಾಜ್ಕುಮಾರ್ ಹೇರ್ ಸ್ಟೈಲ್ಗೆ ಯಾಕಿಷ್ಟು ಬೇಸರ?
ಈಗ ನೋಡಮ್ಮ, ಶಿವರಾಜ್ ಕುಮಾರ್ ಅವರು ಯಾವಾಗ್ಲೂ ಇಷ್ಟೊಂದು ಅರ್ಧ ತಲೆಯಲ್ಲಿ ಮಾಡ್ಕೊಂಡು ಮಧ್ಯದಲ್ಲಿ ಒಂದು ಗೆರೆ ಮಾಡಿಸ್ಕೊಂಡು ಏನೋ ಒಂದ್ ರೀತಿ ನೋಡಿದಾಗ ನಮ್ಮ ಸಂಸ್ಕೃತಿ ಒಂದು ಪ್ರತೀಕ ಆಗ್ತಾ ಇರ್ತದೆ. ಶಿವರಾಜ್ ಕುಮಾರ್ ರಾಜ್ಕುಮಾರ್ ಮಗ ಹಿಂಗಿರ್ಬೇಕು ಅನ್ನುವಂತ ಆಸೆ ಇಟ್ಕೊಂಡಿರ್ತೀವಿ ನಾವು.
ಅಲ್ಲ, ಈಗ ನೀವು ಹೇಳೋದು ನಮ್ಮ ನಾಡು ನುಡಿ
ಹಂಗಾದಾಗ
ಅಲ್ಲ ಅಲ್ಲ
ಸಂಸ್ಕೃತಿಗೆ ಧಕ್ಕೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀರಿ. ನಮ್ಮ ನಾಡು ನುಡಿ ಸಂಸ್ಕೃತಿಗೆ ಧಕ್ಕೆ ತರುವಂತಹ ವಿಚಾರಗಳು ನಮ್ಮ ರಾಜ್ಯದಲ್ಲಿ ಬಹಳಷ್ಟು ನಡೀತಾ ಇದೆ.
ಅದೇನೋ
ಅದರ ವಿರುದ್ಧ ದನಿ ಎತ್ತೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ.
ಹೌದು
ಆದ್ರೆ ಹೇರ್ ಸ್ಟೈಲ್ ವಿಚಾರವನ್ನ ಮುಂದೆ ಇಟ್ಕೊಂಡು ನಾಡು ನುಡಿ ಸಂಸ್ಕೃತಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ?
ನೋಡಮ್ಮ, ಈಗ ನಾನು ಹೇಳ್ತಿದ್ದೀನಿ, ನಾನು ಹಿಂದೆ ಹಾಕ್ತಾ ಇದ್ದೀವಿ ಅಂತೇನಿಲ್ಲ. ಎಲ್ಲಾರು ವಿಚಾರದಲ್ಲಿ ನಾವು ಇದು ದನಿ ಎತ್ತಿದ್ದೀವಿ. ಈ ವಿಚಾರದಲ್ಲಿ ಪುನೀತ್ ರಾಜ್ಕುಮಾರ್ ವಿಚಾರದಲ್ಲಿ ನಂಗೆ ಸದಾಭಿಪ್ರಾಯ ಇದೆ, ಗೌರವ ಇದೆ. ಅತ್ಯುತ್ತಮ ನಟ, ಅವ್ರ ಡೈಲಾಗ್ ಡೆಲಿವರಿಗಳು, ಅವರ ಇದು ಎಲ್ಲವನ್ನೂ ನಾನು ಮೆಚ್ಚಿದಂತವನು. 2, 3, 4 ಸಿನಿಮಾ ರಾಜ್ಕುಮಾರ್ ಸಿನಿಮಾವನ್ನು 5 ಬಾರಿ ನೋಡಿದ್ದೀನಿ ನಾನು, ನನ್ನ ಮಕ್ಕಳಿಗೆ ಸಮೇತ ನೋಡಿದ್ದೀನಿ ನಾನು. ಅವರು ಪ್ರಭಾವಿಸಿದಂತ ರೀತಿಯೇ ಬೇರೆ. ಅಂತವ್ರು ನಾವು ಏನು ದೊಡ್ಡ ಮಟ್ಟದಲ್ಲಿ ನೋಡ್ತೀವಿ. ಪುನೀತ್ ರಾಜ್ಕುಮಾರ್ ಅಂದ್ರೆ ಅವರು ನಮ್ಮ ರಾಜ್ಕುಮಾರ್ ನಂತರದ ಸ್ಥಾನಮಾನ ಅಂತ. ಆ ಎಂಥವ್ರು ಇಂಥ ಹೇರ್ ಸ್ಟೈಲ್ ಮಾಡಿದಾಗ ಹೇಳಿ ರೇವಣ್ಣ, ಹೇಳಿ ರೇವಣ್ಣ,
ಅಲ್ಲ ಗೌಡ್ರೆ, ಏನ್ ಗೊತ್ತಾ, ಈಗ ಅಭಿಮಾನಿಗಳು ಪ್ರೀತಿ ಅಂತ ಹೇಳಿ ರಾಜ್ಕುಮಾರ್ ಅವರು ಅವ್ರು ಒಪ್ಕೋತಿದ್ರು, ಹಾಗೇನೆ ಅವ್ರ ಮಕ್ಕಳು ಒಪ್ಕೊಂಡಿದ್ರು. ಆದ್ರೆ ಒಂದು ಹಕ್ಕಿರುತ್ತಾ ಅಂದ್ರೆ ಅಭಿಮಾನಿ ಅಂತ ಬಂದಾಗ ಪುನೀತ್ ರಾಜ್ಕುಮಾರ್ ಹೀಗೆ ಇರಬೇಕು ಅನ್ನುವಂಥದ್ದು ಯಾಕೆ ಹೇಳಬೇಕು ಅಂತ ಅಭಿಮಾನ ಮನಸ್ಸಲ್ಲಿ ಇರ್ಬೇಕು ತಾನೆ.
ಒಂದು ಆಸೆ ಇರ್ತದೆ ನಮ್ಗೆ. ಇಲ್ಲ ಇಲ್ಲ, ಒಬ್ಬ ನಟ ಹಿಂಗಿರ್ಬೇಕು, ನಮ್ಗೆ ಇದೇ ರೀತಿ ಇರ್ಬೇಕು, ಇಂಥ ಪಾತ್ರಗಳನ್ನ ಮಾಡ್ಬೇಕು ಅನ್ನುವಂಥ ಒಂದು ಇದ್ರಲ್ಲಿ ನಮ್ಗೊಂದೇನೋ ಒಂದು ಆಸೆ ಇಟ್ಕೊಂಡಿರ್ತೀವಿ. ಅದಕ್ಕೆಲ್ಲ ಧಕ್ಕೆ ಅಂತ ಅನಿಸ್ತು, ಅದಕ್ಕೆ ಅಸಮಾಧಾನ ವ್ಯಕ್ತಪಡಿಸ್ತೇ ಹೊರತು ಅವರ ಬಗ್ಗೆ, ಅವರ ಕುಟುಂಬದ ಬಗ್ಗೆ ನನ್ನ ಅಭಿಮಾನವನ್ನ ಪ್ರಸ್ತಾಪಿಸ ಅದು.
ಇಲ್ಲ ರಮೇಶ್ ಗೌಡ ಅವರೇ, ಈಗ ಮಾತೆತ್ತಿದ್ರೆ ಅಣ್ಣವರು ಅಣ್ಣವರು ಅಂತೀರಿ. ಅಣ್ಣವರು ಕೂಡ ಪ್ರತಿಯೊಂದು ಪಾತ್ರಗಳಿಗೂ ತಕ್ಕನಾಗೇನೆ ಅವರು ಸಿದ್ಧತೆ ಮಾಡ್ಕೋತಾ ಇದ್ರು ತಾನೆ. ಬಾಂಡ್ ಮೂವಿಗಳನ್ನು ಮಾಡಿದ್ದಾರೆ ಅವರು, ಐತಿಹಾಸಿಕ ಪಾತ್ರಗಳುಳ್ಳಂತಹ ಸಿನಿಮಾಗಳನ್ನು ಮಾಡಿದ್ದಾರೆ, ದೇವ್ರ ಕ್ಯಾರೆಕ್ಟರ್ನು ಕೂಡ ಅವರು ಮಾಡಿದ್ದಾರೆ.
ಹೌದೌದು,
ಎಲ್ಲದರಲ್ಲೂ ಕೂಡ ಅವರು ಅಷ್ಟೇ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅದೇ ತರ ಪ್ರತಿಯೊಂದು ಪಾತ್ರಕ್ಕೂ ಒಬ್ಬ ನಟನಾದವನು ಸಿದ್ಧತೆಯನ್ನ ಮಾಡ್ಕೋತಾರೆ, ಅದೇ ತರ ಪುನೀತ್ ಕೂಡ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಹೆಕ್ಕಿ ತೆಗೆಯುವಂಥದ್ದು ಏನಿದೆ ಅಂತ?
ಏನಿಲ್ಲ, ನಿಮ್ಗೆ ಹೇಳಿದ್ನಲ್ಲಮ್ಮ, ನಮ್ಗೆ ಯಾವುದೇ ರೀತಿಯ ಪುನೀತ್ ಅವರ ಬಗ್ಗೆ ಅತ್ಯಂತ ಅವರ ನಟನೆ ಬಗ್ಗೆ, ಅವರ ನಡೆನುಡಿ ಬಗ್ಗೆ, ಅವರ ಸಿನಿಮಾ ಪ್ರವೇಶ ಮಾಡೋದ್ರಿಂದ ಹಿಡಿದು ಇಲ್ಲಿವರೆಗೂ ಅವ್ರು ನಡ್ಕೊಂಡ ರೀತಿ ಬಗ್ಗೆ ನಮ್ಗೆ ಬಹಳ ಗೌರವ.
ಓಕೆ, ಅಲ್ಲ, ಅದು ಖಂಡಿತ ಒಬ್ಬ ಹೋರಾಟಗಾರನಾಗಿ ನಿಮ್ಮ ಸುತ್ತ ನೀವ್ ಹೇಗೆ ಬೇಲಿ ಹಾಕೊಳ್ಳೋದಕ್ಕಾಗೋದಿಲ್ವೋ, ಒಬ್ಬ ನಟನಾದವರು ಕೂಡ ತಮ್ಮ ಸುತ್ತ ಈ ತರ ಬೇಲಿ ಹಾಕೊಳ್ಳೋದಕ್ಕಾಗೋದಿಲ್ಲ.
ಅವ್ರನ್ನ ನಾನು ಆರಾಧಿಸ್ತಾ ಇದ್ದೇವೆ. ಪುನೀತ್ ರಾಜ್ಕುಮಾರ್ನ ರಾಜ್ಕುಮಾರ್ ಕಾಣ್ತಾ ಇದ್ದೇವೆ ನಾವು. ಮೇಡಮ್ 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 ನಾವು ರಾಜ್ಕುಮಾರ್ನ ಕಾಣ್ತಾ, ಪುನೀತ್ ರಾಜ್ಕುಮಾರ್ ಇಲ್ಲ ಇಲ್ಲ ಆಗ್ಬೋದು,
ನಾನು ಇದೇ ಹೇರ್ ಸ್ಟೈಲ್ಗೆ ನಾನು ಪಟ್ಟು ಹಿಡಿದು ಕೂತ್ಕೋತೀನಿ, ಇದೇ ತರ ಕಾಸ್ಟ್ಯೂಮ್ಸ್ನೇ ನಾನು ಹಾಕೋದು, ಈ ತರದ ಕಾನ್ಸೆಪ್ಟ್ ಇರೋ ಸಿನಿಮಾಗಳನ್ನ ನಾನು ಮಾಡಲ್ಲ ಅಂತ ತಮಗೆ ತಾವು ಯಾವ ನಟರು ಬೇಲಿ ಹಾಕೊಳ್ಳೋದಕ್ಕಾಗೋದಿಲ್ಲ. ಒಬ್ಬ ಹೋರಾಟಗಾರರಾಗಿ ನೀವು ಕೂಡ. ಹಾಗಾದ್ರೆ ಏನಿದು ಪ್ರಚಾರದ ಗಿಮಿಕ್ ಅಂತ ಅನ್ಸೋದಿಲ್ವಾ ಅಂತ?
ಇಲ್ಲ ಇಲ್ಲ ಖಂಡಿತವಾಗಿಲ್ಲ. ನಾನು ರಾಜ್ಕುಮಾರ್ ಮಗನಲ್ಲಿ ರಾಜ್ಕುಮಾರ್ ಅವ್ರನ್ನ ಕಾಣ್ಲಿಕ್ಕೆ ಇಷ್ಟಪಡ್ತೇವೆ. ಈ ವಿಚಾರದಲ್ಲಿ ನಮ್ಗೆಲ್ಲ ಒಂಚೂರು ಏನೋ ಒಂದ್ ಸ್ವಲ್ಪ ಏನೋ ಬೇಸರ ಆಯ್ತು, ಅದು ಬಿಟ್ರೆ ನಾವು ಬೇರೆ ಯಾವ ವಿಚಾರದಲ್ಲೂ ಇದ್ದಿಲ್ಲ ಬಿಡಿ.
ಇಲ್ಲ ಇಲ್ಲ ಗೌಡ್ರೆ, ಏನ್ ಗೊತ್ತಾ, ಜೇವೂರವರು ಕೂಡ ಒಂದ್ ಮಾತನ್ನ ಕೇಳಿದ್ರು.
ನೀವು ಆತರ
ಮೊಟ್ಟ ಮೊದಲನೇ ಪ್ರಶ್ನೆ ಅವರು, ಹೋರಾಟ ಮಾಡೋದಕ್ಕೆ ಬಹಳಷ್ಟು ವಿಚಾರಗಳಿದೆ ಗೌಡ್ರೆ, ಏನ್ ನೀವು ಹೇರ್ ಸ್ಟೈಲ್ನ ವಿಷಯನ ಇಟ್ಕೊಂಡು ಹೋರಾಟಕ್ಕೆ ಇಳಿದಿದ್ದೀರಾ ಅಂತ.
ನೋಡಿ, ಹೋರಾಟದಲ್ಲಿ ನಿತ್ಯವೂ ಹೋರಾಟ ಮಾಡ್ತಾ ಇರ್ತೀವಿ ನಾವು, ಒಂದಲ್ಲ ಒಂದು.
ಹ್ಮ್ ಹ್ಮ್
ಇದು ನಾನು ರಾಜ್ಕುಮಾರ್ ಅವರ ಕುಟುಂಬವನ್ನ ಬಹಳ ಗೌರವಿಸುವಂತ ನಾನು ಮೊದಲಿಗ ರಾಜ್ಕುಮಾರ್ ಕುಟುಂಬವನ್ನ.
ಅಲ್ಲ, ರಾಜ್ಯದ ಪ್ರತಿ ಪ್ರಜೆ ಕೂಡ, ರಾಜ್ಯದ ಪ್ರತಿಯೊಂದು ಪ್ರಜೆ ಕೂಡ ರಾಜ್ಕುಮಾರ್ ಅಂತ ಅಂದ್ರೆ ವಿಶೇಷವಾದ ಗೌರವ ಇದೆ.
ಇವತ್ತು ಅವ್ರು ಹೇಳ್ತಾ ನೋಡಿದಾಗ ಎಲ್ಲೋ ಒಂದ್ ರೀತಿ ಅವರು ಅವರಿಂದ ಅಲ್ಲಲ್ಲ, ಅವರು
ಆದ್ರೆ ಈ ವಿಚಾರಗಳನ್ನ ಇಟ್ಕೊಂಡು ಹಗ್ಗ ಜಗ್ಗಾಟ ಮಾಡೋದು ಎಲ್ಲೋ ಒಂದ್ ಕಡೆ ಪ್ರಚಾರದ ಗಿಮಿಕ್ ಅಂತಲೇ ಅನ್ಸುತ್ತೆ ಅದು.
ಹಗ್ಗ ಜಗ್ಗಟ ಏನ್ ಮಾಡ್ಲಿಲ್ಲ, ತುಸು ಬೇಸರ ಇದೆ ಅಂತ ಹೇಳಿದೀನಿ ಅಷ್ಟೇ ಹೊರತು ಹಗ್ಗ ಜಗ್ಗಟ ಏನ್ ಮಾಡಿಲ್ಲ ನಾನು.
ಹ್ಮ್
ನಾವು ಬರ್ಕೊಂಡಿರುತ್ತೆ ನಮ್ಗೆ ಎಲ್ಲೋ ಒಂದ್ ರೀತಿ ರಾಜ್ಕುಮಾರ್ನ ನಿಮ್ಮಲ್ಲಿ ಕಾಣ್ತಾ ಇದೀವಿ, ಹೇಳ್ತೀಯ ಎಷ್ಟೆಲ್ಲ ಬೇಕಾಗಿರ್ಲಿಲ್ವೇನೋ ಅನ್ನೋ ಅರ್ಥದಲ್ಲಿ ಹೇಳಿದ್ದೇನೆ ಹೊರತು ಇದೆಲ್ಲ ಮಹಾನ್ ಇದು ನೀನ್ ನಿಲ್ಸ್ಲೇಬೇಕು, ನಿಮ್ ಮಗಂತ ಆಗ್ಬೇಕು ಅಂತ ನೀನು ಏನು ಹೇಳಿಲ್ಲ.
ಹ್ಮ್ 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 ಓಕೆ,
ಖಂಡಿತವಾಗಿ ನಮ್ಗೆ ಗೌರವ ಇದೆ ಅವ್ರ ಬಗ್ಗೆ.
ಖಂಡಿತವಾಗ್ಲು. Thank you Ramesh Gowda ಅವರೇ ಸುವರ್ಣ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.